ಏನ್ ನೀ ಎದನ್ ಕೊಡ್ತೀವಿ ಗೊತ್ತೈತಂತ, ಅವನ್ ಹೆಂಗ್ ಹಿಡಿಬೇಕು ಅನ್ನೋದು ಅವ್ನ್ ಗೊತ್ತೈತಂತ.
ಹ್ಞೂ ಹ್ಞೂ, ಏನ್ ಹಿಡಿತಾಳಪ್ಪ?
ಮಾಸ್ತರ ಎಷ್ಟೋ ಕಾರ್ಕುಸ್ ನಾನು ಮನ್ಯಾಗ ಹೆಂಡಿ ಬೈಯಾಕ ಬರ್ತನಂದ ಮತ್ತ ಈ ವಿಷಯಕ್ಕ ಏನ ನಾ ಹೆಂಗ್ ಗೊತ್ತೈತೇನ?
ಹಾ ಹಾ. ಹೌದಾ? ಹಾ ಹಾ. ಹೆಂಗ?
ಹಿರಿಯಾರ ಒಂದ್ ಮಾತು ಹೇಳ್ಯಾರ, ಕ್ಯಾಂಪ್ ಕುರಿ ಬಿಡ್ಬಾರ್ದಂತ.
ಏನು? ಹೌದಾ? ಹಾ ಹಾ.
ಏನ ನಾ ನೋಡ್ಲಿ ಹೆಣ್ಣು ಹಾಡೋರ್ನ ಎಲ್ಲಾರ್ನು ಅಳಿಗಾಡ್ಸ್ಬಿಟ್ಟು ಮಗ ಮತ್ನ.
ಹಾ ಹಾ. ಹೌದು.
ಏನ ನಾ ಒಬ್ಬ ಒಬ್ಬ ನನ್ನ ಮಾತ ನಾ ನನ್ ನನ್ನ ಮಾತು ಹೆಂಗ್ ಗೊತ್ತೈತೆ?
ಹಾ ಹಾ.
ಗರಸ್ಮ್ಯಾಗ ಊಟ ಬರ್ದಂಗ ಅದಕ್ಕ ನಾ ಅಂದ್ರ ಮೂಸ್ತೈತಿ ಒಂದಿಟ್ಟ.
ಚೆನ್ನಲ್ಲ ಚೆನ್ನಲ್ಲ ಅಂತ ಹೇಳಿ.
ಏನ ಇದ್ದ ದೇವ್ರ ಎದಿಗ್ ಬಂದ ಒದ್ದಂಗ ಆತತ್ತ.
ಹಾ ಹಾ. ಹಾ ಹಾ ಹಾ.
ಆತ್ಮೀಯ ಸಭಾ ಪಂಡಿತರಲ್ಲಿ ಸಹಾಯ ಪ್ರಾರ್ಥನೆ.
ಏನಾತ್ರಿಪ್ಪ?
ಅದಕ್ಕೆ ಸರ್ವೇರಿ ಕಲಾವಂತರಾಗಿರ್ತಕ್ಕಂಥವ್ರ ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋಗಿದ್ದಾರೆ.
ಹಾ ಹಾ. ಹೋಗ್ಯಾರಿಪ್ಪ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಏನ್ ಹೇಳ್ತಾರ ಗೊತ್ತೇನವ್ರ?
ಹೆಂಗ್ರಿ? ಏನ್ ಹೇಳ್ಯಾರು?
ನಾವು ಆಗಲೇ ಪಾರದಾಗ ಒಂದು ಮಾತು ಹೇಳಿದ್ವಿ.
ಹಾ ಹಾ. ಏನತ್ತ?
ಹೌದಲ್ಲ?
ಹೌದು ಹೌದು.
ಅದಕ್ಕ ಅವ್ರ ಮಾತಾಡ್ತ ಮಾತಾಡ್ತಾ ಒಂದು ಮಾತು ಮಾತಾಡ್ರ ಅವ್ರು.
ಹೆಂಗ್ರಿಪ್ಪ? ಹಾ ಹಾ. ಏನತ್ತ?
ಏನ್ ಮಾತಾಡ್ಯಾರ ಗೊತ್ತೈತೇನ?
ಹಾ ಹಾ.
ಗಂಡ ಗಚ್ಚಿದ್ದಂದ್ರ ಹೆಂಡತಿ ಪಚ್ಚಿರ್ತಾವಂತ.
ಹಾ ಹಾ. ಗಾಂಟ ಗಚ್ಚಿರ್ಲಿಕ್ಕರ.
ಇದನ್ನ ಮಾತು ಎದಕ್ ಮಾತಾಡ್ರಿಪ್ಪ ತಮ್ಮನ ಮಾಸ್ತರ್ ನೀವ?
ಹಾ ಹಾ.
ಹೌದಲ್ಲ?
ಹಂಗ ಮೇನ್ ಉಸಾತೈತನ.
ಹಾ, ಹಂಗಲ್ಲ, ಗಂಡ ಗಚ್ಚಿದ್ರೆ ಹೆಂಡತಿ ಪಚ್ಚಿರ್ತಾಳಂತ.
ಹಾ. ಗಾಂಟ ಗಚ್ಚಿರ್ಲಿಕ್ಕರ ಇನ್ನೊಬ್ಬನ ಮೆಚ್ಚಿ ಹೋಗ್ತಾನಂತ.
ಹಾ, ಮತ್ತ ಆಗಲೇ ಪಾಯದಾಗ ಏನ್ ಹೇಳಿದ್ರು?
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚ ಕಂಡ್ ಗಂಡನ ಜೋಡಿ ಬಾಳೆ ಮಾಡ್ಯಾಳು.
ಕೂಚು ಗಂಡನ ಹ್ಮ್.
ಹೌದಲ್ಲ? ನಮ್ಮ ಹೆಣ್ಣಿನ ಧರ್ಮ ಹಿಂಗೈತಿ ಅಂತಕ್ಕಂತ ಮಾತನ್ನ ಹೇಳಿದ್ರ.
ಹೌದ್ ಹೌದು. ಹಾ ಹಾ. ಹೇಳ್ಯಾರಲ್ಲ.
ಏನ ಆದ್ರ ಮತ್ತಿಲ್ಲಿ ಬದ್ನಿಕಾಯಿ ತಿಂದ್ರ.
ಹಾ ಹಾ. ಹಾ ಹಾ. ತುಂಬಾ ಸುದಕ್ ಬಿಡವಾರ.
ಹಾ, ಹೌದಲ್ಲ?
ಹೌದು. ಹಾ ಹಾ.
ನಮ್ಮ ಹುಡುಗ ಮಾತಾಡ್ತ ಮಾತಾಡ್ತಾ ಒಂದ್ ಮಾತ್ ಮಾತಾಡಿದ್ದ.
ಏನತ್ತ?
ನಾವು ಅವ ಒಂದ್ ಮಾತಾಡ್ರ ನಾ ಹತ್ತು ಮಾತಾಡ್ತನಂದ, ನೀ ಹತ್ತು ಮಾತಾಡ್ರ ನಾ ನೂರ ಎಂಟು ಮಾತಾಡ್ತೀನಿ ಅನ್ಯ ಅನ್ನತ್ಲೆ ನಮ್ಮ ಸ್ವಾಮನದಲ್ಲ.
ಹಾ ಹಾ. ಹೌದ್ ಹೌದು. ಹಾ ಹಾ. ನಮ್ಮ ಸೊಮ್ಮನಿಗ್ ಮಾವ.
ಹಾ, ಒಂದ್ ಮಾತ್ ಮಾತಾಡ್ದವ.
ಹಾ. ಏನತ್ತ?
ಮೊದಲ ಕೌಜಲ್ಯಾರ ಹಲಕಟ್ ಅಂತಾರು, ನೀ ಹತ್ತಿರ್ಲೆ ಮಾತಾಡಂದವ.
ಹಾ ಹಾ. ಹೌದ್ ಹೌದು.
ಏನ ಏ ಹಲಕಟ್ ಅಂದ್ರ ಅದೇನ್ ಚಲೋ ಅಲ್ಲ, ಒಂದ್ ಹೆಸರು ಕೆಟ್ಟಂದ್ರ ಏನ್ ಮಾಡಿ ಚಲೋ ಆಗಂಗಿಲ್ಲ ಅಂತ.
ಹಾ ಹಾ. ಹ್ಞೂ. ಹಾ ಹಾ. ಕಡಿತಕ ಉಳಿತೈತಿ. ಹಾ, ಕಡಿತಕ ಉಳಿತೈತಪ್ಪ ಅದ.
ಮತ್ತ ನೀವು ತಪ್ಪು ತಿಳ್ಕೊಬೇಡ ಅಂತಂದ್ರ ಅವ್ರ ನಮಗ ನಾ ತಪ್ಪು ತಿಳ್ಕೊಂತ ಮಾತಾ ಇಲ್ಲದ್ರಾಗ.
ಹಾ ಹಾ. ಹಾ ಹಾ. ನಾ ತಪ್ಪು ತಿಳ್ಕೊಂಗಿಲ್ಲ.
ಹೌದಲ್ಲ?
ಹೌದು.
ಯಾಕಂದ್ರ ಭಾವನಾ ಸುದ್ದಿದ್ರ ಭಾಗ್ಯಕ್ಕೇನು ಕಡಿಮೆ ಇಲ್ಲ ಅಂತ.
ಇಲ್ಲ ಇಲ್ಲ, ಡಿ ವಿ ಅವ್ರು ಹೇಳ್ಯಾರ.
ನಿನ್ನ ಬಾಯಲ್ಲಿ ನೀನ ಹೇಳಿದ್ಲ್ಯಾ, ಕಾಗಿ ಬಾಯಲ್ಲಿ ದ್ವಾರ ಸಾಯ ಅಂದ್ರ ಸಾಯಂಗಿಲ್ಲಂತೆ.
ಹಾ ಹಾ. ಹಾ ಹಾ.
ಏನ ನೀ ಅಂದ್ರೆ ನನಗ್ ಹತ್ತೈತಿ ಏನದ?
ಹೌದು. ಹಾ ಹಾ.
ಇಲ್ಲ, ನಾವ್ ಹಂಗಿದ್ರ ನಮಗ್ ಹತ್ತೈತಿ.
ಹೌದು. ಹಾ ಹಾ.
ಹೌದಲ್ಲ? ಯಾರು ಹೆಂಗದಾರ ಗೊತ್ತೈತಿ ಅಲ್ಲ.
ಗೊತ್ತೈತ್ಲ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಇನ್ನೊಂದು ಮಾತು ಹೇಳೋರ, ಗಂಡ ಗಚ್ಚಿದ್ರೆ ಏನ್ ಪಚ್ಚಿರ್ತಾಳಂತ.
ಹಾ ಹಾ. ಏನತ್ತ? ಹಾ ಹಾ.
ಮತ್ತ ಗಂಡ ಗಚ್ಚಿರ್ಲಿಲ್ಲ ಅಂದ್ರೆ ನೀ ಬೇರೆದವ್ ನೋಡಕ್ಕೇನ?
ಹ್ಞೂ ಹಾ. ಹಿಂಗ್ ಬಿಚ್ಕೊಂಡ್ ಹೋಗಕ್ಕೆ ಕುಣಕಿ ಕುಣಕಿ.
ಅಲ್ಲ, ಮಾತ್ ಹೆಂಗ ಅಂತಿದ?
ಹಾ ಹಾ.
ನಾ ಹೇಳ್ತೇನೆ ಕೇಳ.
ಹೆಂಗ?
ಗಂಡ ಕುಡುಕಿರ್ಲಿ ಕುಂಟಿರ್ಲಿ ಕುಡ್ಡಿರ್ಲಿ ಹೆಂಗಾರ ಹುಚ್ಚಾರ ಹೇಳಕ್ಕ.
ಕೊಟ್ಟಿರ್ಲಿ. ಹಾ ಹಾ.
ಏನ ಪತಿಯೇ ಪರಮಾತ್ಮ ಅಂದಾರ.
ಹೌದು ಹೌದು.
ಯಾ ಹೆಣ್ಣು ಮಗಳ ಪತಿಯೇ ಪರಮಾತ್ಮ ಅಂತ ನಡೀತಾರೋ, ಗಂಡನ ಕರ್ಕೊಂಡು ಬಾಳೆ ಮಾಡ್ತಾಳ.
ಹಾ ಹಾ. ನಂಬಿ ನಡೀತಾಳು.
ಹುಚ್ಚ ಗಂಡಿದ್ರು ಕರ್ಕೊಂಡ್ ಯಾವಕ್ಕೆ ಬಾಳೆ ಮಾಡ್ತಾಳ? ಆಕೆ ಭೂಮಿ ತಲೆ ಮೇಲೆ ಹೆಸರು ಉಳಿತೈತಿ, ಆಕೆ ಸ್ವರ್ಗಕ್ಕೆ ಹೋಗ್ತಾಳ, ಆಕೆ ಜನ್ಮಕ್ಕೆ ಮುಕ್ತಿ ಐತಿ.
ಹೌದು.
ಏನ ಮತ್ ನೀ ಹೇಳತ್ತಿ ಹಳಿಯತ್ತ ಹೊಳ ಗೂಡಂತಿ, ಮತ್ ನಿನ್ ಗಚ್ಚ ಗಂಡಿದ್ರ ಅಟ್ಟ ಬಾಳೆ ಮಾಡಕ್ಕೆ ಇಲ್ಲಂದ್ರ ಸರ್ ಸರ್ಕಾರ ಲೂಸ್ ಗೌರ್ಮೆಂಟ್ ಅಂದ್ಲಿ ಹ್ಯಾಂಗ್ ಮಾಡಕ್ಕೇನ?
ಹಾ ಹಾ. ಹಾ ಹಾ. ಹಾ ಹಾ ಲೂಸ್ ಅಂತಂದ್ರ ಹ್ಞೂ ಬಿಟ್ಕೊ ಹ್ಞೂ ಬಿಟ್ಕೊಂಡು ಹೊಡಕ್ಕೆ ಆಧಾರ್ ಕಾರ್ಡ್ ತಗೊಂಡ.
ಇದಕ್ಕಂತಾರ ನೋಡು ಹಲ್ಕಟ್ ಅಂತ, ಇದಕ್ಕಂತಾರ ನೋಡು.
ಹೌದು ಹೌದು.
ಅದೇ ನಾವ್ ಮಾತಂಗಿಲ್ಲ, ಅದಕ್ಕೆ ಹಲ್ಕಟ್ ಅನ್ನಂಗಿಲ್ಲ, ಇದಕ್ಕ ಹಲ್ಕಟ್ ಅಂತಾರ ನೋಡು.
ಹ್ಞೂ ಇದಕ್ಕತ್ತಾರ.
ಇಂಥ ಹೆಂಗಸೂರಿಗೆ ಹಲ್ಕಟ್ ಅಂತಾರ ನೋಡು.
ಹೌದು. ಹಾ ಹಾ.
ಹೌದಲ್ಲ? ಹೆಂಗ್ ಕಟ್ತಾನ ಮಾತ್ ನಿನ್ನ ಮಾತ್ ನಿನ್ ಕೊಳಾಗ ಹಿಂಗ್ ಮಾತಾಡ್ ನನ್ ಜೋಡಿ ಪವರ್ಲೆ.
ಹೊಲ ಕಟ್ಬಿಡ್ರಿ. ಹೌದು ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕ ಹೇಳ್ತಾರ ಅವ್ರ ಮಾತ, ಆ ಶರೀರ ನಾ ಮಾಡ್ತಕ್ಕಂಥವ ಶರೀರಕ್ಕೆ ಐತತ್ತ, ಆತ್ಮಕ್ಕಿಲ್ಲ ಅಂತ.
ಹೆಂಗ್ರಿಪ್ಪ? ಏನತ್ತ? ಐತತ್ತ. ಇಲ್ಲತ್ತ.
ನಾ ಆಗಲ ಪಾಯದಾಗ ಹೇಳಿ ನಿಮಗ ಏನ ಆ ಇನ್ನೊಂದು ಮಾತ, ಹಾಡ ಹಾಡ್ತ ಮುಂದ ಒಂದ್ ಹಾಡ ಕಲ್ಪೇಶಿಂದ ಅದಕ್ಕೆ ಏನಂತಾರ ಗೊತ್ತೈತೇನ ಅವ್ರ?
ಹಾ ಹಾ. ಹೌದು. ಏನ? ಹಾ. ಏನ?
ಕಲ್ಪೇಶಿನ ಹಾಡ ಯಾರು ಹಾಡ್ತಾರೋ ಯಾರು ಹಾಡಂಗಿಲ್ಲ ಅಂತ ನಾವ್ ಒಬ್ಬ ಹಾಡ್ತನಂತ ಕೌಜಲ್ಗಿ ಅವ್ರ ಅಟ್ಟ ಹಾಡ್ತಾರಂತ.
ನಮ್ ಕಡೆ ಡಿಫ್ರೆಂಟ್.
ಏನ ಒಂದ್ ಮಾತು ಹೇಳಿ ನಿಂಗ, ಎಲ್ಲಾರು ಮಾಡಿದ್ ಮಾಡ್ರಿ ಹೆಸರು ಉಳಿಯಂಗಿಲ್ಲ, ಮಾಡ್ಲಾರ್ದ ಯಾವ ಮಾಡ್ತಾನಲ್ಲ ಅವನ ಹೆಸರು ಉಳಿತೈತೆ.
ಹಾ ಹಾ. ಹಂಗ. ಓ ಬ್ಯಾರೆ ಮಾಡ್ದ. ಹಾ ಹಾ, ಅವನ ಹೆಸರು ಉಳಿತೈತಿ. ಹೌದು.
ಎಲ್ಲಾರು ಮಾಡಿದಂಗ ಮಾಡ್ರಿ, ಇದೇನು ಎಲ್ಲಾರು ಮಾಡ್ದ ಮಾಡ್ತಾರೋ, ಮಾಡೋದ್ ಯಾವ ಮಾಡ್ತಾನಲ್ಲ ಆ ಪವರ್ನ್ಯಾವ.
ಹಾ, ಇಲ್ಲೇ ಕಾಡಿಕೆ ಹಾಕ್ತಾರ. ಹಾ, ಅವ ಪವರ್ಫುಲ್.
ಹೌದಲ್ಲ?
ಹೌದು.
ಅದಕ್ಕ ಈಗ ಶರೀರಕ್ ನಾಮ ಐತೆ ಅಂತ ಹೇಳಿ ನಿನ್ನ ಮಾತಿಗೆ ನಾ ಹೆಂಗ್ ತೋಡಿ ಕೊಡ್ತೀನಿ ನೋಡ.
ಹಾ ಹಾ. ಹಾ. ಹೆಂಗ?
ಶರೀರಕ್ ನಾಮ ಐತೆ ಅಂದಿಲ್ಲ ನೀ, ಆತ್ಮಕ್ಕನ ನಾಮ ಐತೆ ಅನ್ನೋ ಪುರಾಣ ಕೊಡ್ತೀನಿ ನಾ.
ಹಾ ಹಾ. ಇದಕ್ಕೇನಾಯ್ತಿರಿ?
ನಿಂದ ಹಿಂಗ್ ತೋಡಿ ಏನ ನೀ ಹೇಳಿದ್ಲ್ಯಾ ನಾ ಪಾರ್ವತಿ ಅಂದ್ರೆ ನೀ ಪರಮಾತ್ಮ ಅನ್ಬೇಕು, ನಾ ಲಕ್ಷ್ಮಿ ಅಂದ್ರ ನೀ ವಿಷ್ಣು ಅನ್ಬೇಕು, ನಾ ಸರಸ್ವತಿ ಅಂದ್ರೆ ನೀ ಬ್ರಹ್ಮ ಅನ್ಬೇಕಂದ್ಯಾ.
ಹಾ ಹಾ. ಹೌದು. ಏನತ್ತ? ಹಾ ಹಾ. ಏನು? ಹಾ ಹಾ.
ನೀ ಶರೀರ ಅಂದಿ, ನಾ ಆತ್ಮ ಅಂದನ.
ಹಾ ಹಾ.
ನಾ ಅಂದಿದ್ ನಿನಗ ಅನ್ನಕ್ ನೀಗ್ತತಿ ಒಟ್ಟ ಆಗಂಗಿಲ್ಲ.
ಅಲ್ಲೇ ಲೆಕ್ಕತ್ತೆ.
ನೀ ಏನ್ ಹೇಳಿಲ್ಲ ಅದನ್ನ ಹಾಡಿನ ಮಗ, ಮತ್ ಅದನ್ನ ಹಾಡಿನ.
ಹಾ ಹಾ. ಹೌದಾ?
ಫಸ್ಟ್ನೇ ಪಾಯಕ್ ಬಂದ್ ಏನಂದೆ?
ಏನ?
ನಾ ಹುಡ್ಸಿದವ್ರೆಲ್ಲಾರು ಬಿಟ್ಟು ಹಾಡಂದೆ, ಬಿಟ್ಟು ಹಾಡಿನಿ.
ಹಾ ಹಾ.
ಎರಡನೇ ಪಾಯಕ್ ಬಂದೆ ಪರಮಾತ್ಮ ಅಂದ ಹಾಡಂದೆ, ಪರಮಾತ್ಮ ಅಂದ ಹಾಡಿನಿ.
ಹೌದು. ಹಾ ಹಾ.
ಏನ ಈಗ ಶರೀರಕ್ಕ ನಾಮ ಐತಿ ಅಂದಿ, ನಾ ಆತ್ಮಕ್ ನಾಮ ಐತಿ ಅಂತ ಕೊಡ್ತೇನ.
ಹೌದು. ಹಾ ಹಾ. ಹಾ ಹಾ.
ಹೌದಲ್ಲ?
ಹೌದು.
ಮತ್ತೇನ್ ಹೇಳಿ?
ಹಾ, ನಾವು ನಾವ್ ಹೇಳ್ಕೊತ ಹೋದ ಮತ್ತೆ ಅವ್ರ ಏನು ಏನು ಹೇಳಲ್ಲ.
ಮತ್ ಕಲ್ಪೇಶನ್ ಹಾಡಂತ್ಲೆ ಅವನ್ ಬೇಡ, ಸೃಷ್ಟಿ ಮಾಡಿದ ಬ್ರಹ್ಮಂದ ವಿಷ್ಣುಂದ ಹಾಡಂದೆ, ಬ್ರಹ್ಮ ಸೃಷ್ಟಿ ಮಾಡಿದ ಹಾಡತ್ನ.
ಹೌದಾ?
ಮತ್ ನೀ ಏನ್ ಕೇಳಿ, ನಾ ಹೇಳಿದ್ ನೀ ಏನ್ ನಿನ್ ಒಂದ ಕೇಳಿ ಬರೀನ.
ಹಾ ಹಾ. ಏನತ್ತ?
ನಿಮ್ಮ ಅವ್ವ ಸುಣ್ಣಿದಾಗ ಯಾವತ್ತಾಗ ಹೇಳಂದಿನ್ಯ, ಏನ್ ನೀ ಎದನ್ ಕೊಡ್ತೀವಿ ಗೊತ್ತೈತಂತ, ಅವನ್ ಹೆಂಗ್ ಹಿಡಿಬೇಕು ಅನ್ನೋದು ಅವ್ನ್ ಗೊತ್ತೈತತ್ತ.
ಹಾ ಹಾ. ಹ್ಞೂ. ಓಹೋ, ಏನ್ ಹಿಡಿತಾಳತ್ತ?
ಮಾಸ್ತರ ಎಷ್ಟೋ ಕಾರ್ಕುಸ್ ನಾನು ಮನ್ಯಾಗ ಹೆಂಡಿ ಬೈಯಾಕ ಬರ್ತನಂದ ಮತ್ ಈ ವಿಷಯಕ್ಕ ಏನ ನಾ ಹೆಂಗ್ ಗೊತ್ತೈತೇನ?
ಹಾ ಹಾ. ಹೌದಾ? ಹಾ ಹಾ. ಹೆಂಗ?
ಹಿರಿಯಾರ ಒಂದ್ ಮಾತು ಹೇಳ್ಯಾರ, ಇಲ್ಲಿ ಯಾರು ತಪ್ಪು ತಿಳ್ಕೊಂತ ಮಾತಿಲ್ಲ, ನಾ ಏನ್ ಜಾತಿ ಭೇದ ಮಾಡತ್ತಿಲ್ಲ, ಕರಿ ಹಾರವ ಬರತ್ತ ಕೆಂಪ್ ಕುರಿ ಬರಬಾರ್ದಂತ.
ಏನತ್ತ? ಹಾ ಹಾ. ಹೌದಾ? ಹಾ ಹಾ.
ಏನ ನಾ ನೋಡ್ಲಿ ಹೆಣ್ ಹಾಡೋರ್ನ ಎಲ್ಲಾರ್ನು ಅಳಿಗಾಡ್ಸ್ಬಿಟ್ಟು ಮಗ ಮತ್ನ.
ಹಾ ಹಾ. ಹೌದು.
ಏನ ನಾ ಒಪ್ಪ ನನ್ನ ಮಾತ, ನಾ ನನ್ ನನ್ ಮಾತು ಹೆಂಗ್ ಗೊತ್ತದ, ಗರಸ್ಮ್ಯಾಗ ಊಟ ಬರ್ದಂಗ ಅದಕ್ಕ ನಾ ಅಂದ್ರ ಮೂಸ್ತೈತಿ ಒಂದಿಟ್ಟ.
ಹಚ್ಕೊಂಡು ಹೋಗ್ಯಾರ. ಹಾ ಹಾ. ಚಾನಲ್ ಚಾನಲ್ ಅಂತ ಹೇಳಿ.
ಏನ ಇದ್ದದ್ ಹೇಳಿ ಎದಿಗ್ ಬಂದ ಒದ್ದಂಗ ಆತತ್ತ.
ಹಾ ಹಾ. ಹಾ, ಒದ್ದಂಗ ಆತತ್ತ.
ಹಾ ಹಂಗಾಕತಿ.
ಹೌದು. ಹಾ ಹಾ.
ನೀ ಎದನ್ ಕೊಡ್ತಿ ಗೊತ್ತೈತಂದಿಲ್ಲ, ನೀ ಹೇಳಿದ್ ಬಿಟ್ಟು ಕೊಡ್ಲಿಕ್ಕ ನಮ್ಮ ಅಪ್ಪನ ಮಗನ ಮತ್ತ.
ಹಾ. ಹೌದು.
ಪಿಕ್ ತಂಬಾಕ.
ಹಿಂಗ ತಿಂಡಿಲೆ ಮಾತಾಡೋಣ ಮತ್ತ ನೀ ಅದನ್ನ ಕೊಡ್ತಿ ಗೊತ್ತೈತೆ ಅಂದಿಲ್ಲ, ನೀ ಹೇಳಿದ್ ಬರ್ತೀನ ಒರಿಜಿನಲ್ ಅನ್ನ ಕೊಟ್ರೆ ಬಿಡು ಮತ್ತ, ಹೊಡೆದ್ರೆ ನಿನ್ನ ಮನೆಗೆ ಬರ್ತೀನಿ ನೋಡು ಮತ್ತ.
ಹಾ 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 ಹೌದು. ಹಾ ಹಾ ಹೌದು
ಏನ ನಾ ಕೊಟ್ಟಂದ್ರೆ ನೀ ಬರ್ತೀನಿ ನನ್ನ ಮನೆಗೆ?
ಹೌದು ಬರ್ತೀಯ.
ಹೆಂಗ ಪಾ ಹಿಂಗ ಮಾತಾಡೋ ಮಗನ ಪಾವರ್ಲೆ, ಹೌದಲ್ಲ?
ಹಾ ಹಾ ಹೌದಾ?
ಅದಕ್ಕ ನನ್ನ ಗತಿ ಯಾರಿಗೂ ತಿಳಿದಿಲ್ಲ, ತಿಳಿಗುಟ್ಟಿಲ್ಲ, ತಿಳಿಗುಡಂಗೇನು ಇಲ್ಲ ಅಂತ ಹೇಳಿನ.
ಹಾ ಹಾ ಮುಂದೆ ತಿಳಿಯಂಗಿಲ್ಲ.
ಹಾ, ಅದಕ್ಕ ನಾ ಹೇಳ್ತನ, ನಾ ಧರ್ಮ ಹಿಡ್ದ ಇರ್ತನೋ, ನಾನು ಧರ್ಮ ಬಿಡಿಸ್ಬೇಡ ಅಂತ ಹೇಳ್ತನ.
ಹೌದಾ? ಹೆಂಗ್ರಿಪ್ಪ? ಹಾ ಹೌದು ಹೌದು.
ನೀವ್ ಹೆಂಗ್ ಬರ್ತಿಲ್ಲ ಹೆಂಗ್ ರೆಡಿನ ನಾವ,
ಹಾ ಹಾ ನಮ್ಮನ್ನ ದರ ಬಿಡಿಸಿ ಮಾತು ಸುದ್ದಿ ಬೇರೆ ಅದ.
ಹೌದಲ್ಲ?
ಹೌದು ಹೌದು.
ಅದಕ್ಕೆ ಶರೀರ ಹೇಳಿನಿ ಏನ, ನಿನ್ನ ಶರೀರಕ್ಕ ಆತ್ಮ ಅಂತಕ್ಕಂತ ಒಳಗದಾನಂತ ನಿನಗೆ ಬೆಲೆ ಐತಿ, ಇಲ್ಲರ ಅಟ್ಟ ಬೆಲೆ ಇಲ್ಲ.
ಹಾ ಹಾ ಹೌದಾ? ಹಾ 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 ಮಾಮ ಎಲ್ಲಿಲ್ಲ.
ಏನ ಒಟ್ಟ ಆತ್ಮ ಅಂತಕ್ಕಂತ ನಿನ್ನ ಶರೀರ ಬಿಟ್ರೆ ನಿನ್ನ ಐದ್ ನಿಮಿಷ ಇಟ್ಕೊಳ್ಳಂಗಿಲ್ಲ, ಹೌದಲ್ಲ?
ಹಾ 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 ಒಟ್ಟೆ ಇಟ್ಕೊಂಗಿಲ್ಲ. ಹೌದು ಹೌದು.
ಆತ್ಮ ಅಂತಕ್ಕಂಥ ಶ್ರೇಷ್ಠ ಐತೆ, ಶರೀರ ಅಂತಕ್ಕಂಥ ಕಡಿಮೆ ಐತೆ.
ಐತಿ, ಕಡಿಮೆ ಐತಿ.
ಈಗ ಹಾಲ್ಸಿದ್ದನ ಜಾತ್ರೆ ಮಾಡ್ಯಾರಿಲ್ಲ, ಏನ ದೇವ್ರ ನಮಸ್ಕಾರ ಬರ್ತೀನೋ ಒಂದಿಟ್ಟ ನಿಮ್ಮ ಮನ್ಯಾಗ ನಮಸ್ಕಾರ ಮಾಡಿ ಬರ್ತೀನೋ, ಸ್ವಲ್ಪ ನಿಮ್ಮ ಮನ್ಯಾಗ ಚಪ್ಪಲ್ ಕೈತೀನ್ರಿ ಅಂತ ಹೇಳಿ ಆದ್ರ ಸ್ವಾಮಿ ಬಂದು ಹಾಕೊಂಡ್ ಹೋಗ್ಪ ಅಂತಾರ.
ಮಾಡ್ಯಾರಲ್ಲ. ಹಾ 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 ಕಳ ಕಳ ಹೋಗಪ್ಪ. ಹಾ ಹಾ ಹೌದಾ?
ಏನ ಇಲ್ಲಿ ಸತ್ ಹೆಣ ಐತಿ, ಶರೀರ ಐತಿ ಒಂದಿಟ್ಟ ಇಟ್ಕೋರಿ.
ಹಾ ಹಾ ಹೌದು.
ಏನ ಹೊಳ್ ಬಂದು ಹೋಯ್ತಾನಂದ್ರೆ ಯಾರು ಇಟ್ಕೋತಾನು?
ಹೋಗಿ ಸುಟ್ಟ ಬರೀತಾರ ದೌಡದನ.
ಮೊದಲ ಐದು ಕ್ವಿಂಟಲ್ ಕಟ್ಟಿಗೆ, ಐದ್ ಲೀಟರ್ ಪೆಟ್ರೋಲ ಓದ್ ಸುಟ್ಟು ಬರೋದನ್ನ ಅಂತಾರೆ.
ಹಾ ಒಂದು ಟಯರ. ಹೌದು ಹೌದು.
ಅಂದ್ರೆ ಇದ್ರ ಅರ್ಥ ಏನಾಯ್ತು ಗೊತ್ತೈತಿ?
ಚಪ್ಪಲ್ಕಿರುವಂತ ಕಿಮ್ಮತ್ತು ನಿನ್ನ ಶರೀರಕ್ಕಿಲ್ಲ.
ಇದ್ರಾಗಿನ ಶರೀರ ಹೆಚ್ಚಾತು, ಆತ್ಮ ಹೆಚ್ಚಾತು.
ಹೌದಾ? ಹಾ ಹಾ
ಏನ ಆತ್ಮ ಅಂತಕ್ಕಂಥ ಪರಮಾತ್ಮ ನಿನ್ನ ಶರೀರ ಎಲ್ಲಿ ತಕ ಇರ್ತಾನಲ್ಲ ಅಲ್ಲಿ ತಕ ನಿನ್ನ ಕಿಮ್ಮತ್ ಐತಿ, ಅಲ್ಲಿ ತಕ ನಿನ್ನ ಬೆಲೆ ಐತೆ.
ಹಾ ಹಾ ಬೆಲೆ ಐತಿ
ಗಂಡ ಅಂತಕ್ಕಂಥ ಎಲ್ಲಿ ಎಲ್ಲಿ ತಕ ನಿನ್ನ ಜೀವನದಾಗ ಇರ್ತಾನಲ್ಲ ಅಲ್ಲಿ ತಕ ನಿನಗ್ ಮುತ್ತೈತಾನ ಐತಿ, ಅಲ್ಲಿ ತಕ ನಿನ್ನ ಸಿರ್ತಾನ.
ಅಲ್ಲಿ ಮಠ. ಹಾ ಹಾ
ಹನಿ ಮೇಲೆ ಕುಂಕುಮ, ಕೊಳ್ಳಾಗ ತಾಳಿ, ನಿನ್ನ ಮಂಗಲ ಕಾರ್ಯದೊಳಗ ಕರಿತಾರ,
ಹಾ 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 ಗಂಡಿದ್ದಾಗ ಎಲ್ಲ ನಿನ್ ಚಂದ, ಎಲ್ಲಿಕ ನಿಂದ ಎಲ್ಲ ಬಂದ.
ಹೌದಿಲ್ಲ?
ಹೌದು
ಗಂಡ ಅಂತಕ್ಕಂಥ ಹೆಚ್ಚೈತೆ, ಹೆಣ್ಣು ಅಂತಕ್ಕಂಥ ಕಡಿಮೆ ಐತಿ, ಹೌದಿಲ್ಲ?
ಐತಿ. ಹೌದಾ? ಹಾ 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 ಆಸರ
ನೀ ಎಟ್ಟ ಹಸರು ಕಟ್ಟ, ಏನ ನಾ ಮುಂದ ಮುಂದೆ ಹೋದ ಹಿಂದಿಂದ ಬರ್ಬೇಕು ನೀ, ನಾ ಮುಂದ ನೀ ಹಿಂದ.
ಬರ್ಬೇಕಲ್ಲ ಎಂದ?
ಆಗ ಹೇಳ್ತಿದ್ಲೆ ನಿಮ್ಮ ಅಪ್ಪ ನಮ್ಮ ಅವನ ಕೆಳಗಂತ.
ಹೋ ಹೋ ಹ್ಞೂ
ಅಯ್ಯ ನನ್ ರಾಜು ಮಾಸ್ತರ ಚಲೋ ಶಾಣೆ ಆಗಿ ನೋಡಿ ನೀ ಸಲ, ಹೌದಲ್ಲ?
ಹೌದು. ಹಾ ಹಾ
ಅಪ್ಪ ಅವನ ಕೆಳಗಿಲ್ಲ, ಅವು ಅಪ್ಪನ ಕೆಳಗದ.
ಹೋ ಹಾ ಹಾ
ಹಾಡ ಬರ್ದಿರ್ತಾರ ನೋಡಿಲ್ಲ ಧ್ಯಾನಿಗಳು ರಾಮಚಂದ್ರ ಮಾಸ್ತರ್ ಅಂತವ್ರ.
ಏನಂತ?
ಎಟ್ಟಿದ್ದರೇನ ನಿಮ್ಮ ಬಳಗೋ ನಿಮ್ಮ ಬಳಗೋ, ನಿಮ್ಮ ಅವ್ವ ನಮ್ಮ ಅಪ್ಪನ ಕೆಳಗೋ, ಆಕಿ ನಿಮ್ಮ ಅವ್ವ ನಮ್ಮ ಅಪ್ಪನ ಕೆಳಗೋ.
ಹಾ ಎಷ್ಟಿದ್ದರೆ ನಿನ್ನ ಬಳಗೋ ಬಳಗೋ ನಿಮ್ಮ ನಮ್ಮ ಅಪ್ಪನ ತೆಳಗೋ ತೆಳಗೋ.
ಮಾತು ಹೇಳಿದ್ರೆ ಹಾಡ ಹಾಡ್ರೆ ಆ ಪುರಾಣದಾಗ ಇರ್ಬೇಕು, ಮಂದಿಗೆ ಒಪ್ಪನಾಗುವಂತ ಮಾತು ಹೇಳ್ಬೇಕ.
ಹಾ ಹಾ ಹೌದು ಹೌದು.
ನಿಮ್ಮ ಅಪ್ಪ ನಮ್ಮ ಅವನ್ ಕೆಳಗಂದ್ರಿ ನೀವ, ಇದು ಇದು ಸರಿ ಅನಿಸ್ತೈತಿ ಜನರಿಗೆ?
ಹಾ ಹೌದು ಹೌದು.
ಸರಿ ಅನಿಸ್ತೈತಿ?
ಹಾ ಹಾ ಹ್ಞೂ ಹ್ಞೂ
ಅವ್ರ ರಾಮಚಂದ್ರ ಮಾಸ್ತರ್ ಇಲ್ಲ ಅಂತಾನ. ಹಗ್ಗೋ ನಿಮ್ಮನ್ನ ಮಾತು ಹೇಳಿ ಕಲಾವಂತರು ಇವ್ರ, ಹೌದಲ್ಲ?
ದೊಡ್ಡ ಶಾಣೆ. ಹೌದು.
ಅದಕ್ಕ ಆ ಬಾಳ ಮಾತಾಡ್ಬೇಕು ಆಗ್ತಕ್ಕಂಥ ಮಾತಿಲ್ಲ.
ಹಾ ಹಾ ಇಲ್ಲ ಇಲ್ಲ.
ಆ ಕಮಿಟಿ ಹಿರಿಯರಾಗಿರ್ತಕ್ಕಂಥ ಒಂದು ಘರ್ಷಣೆ ಮಾಡುತ್ತೆ ಯಾರು, ಹೌದಲ್ಲ?
ಹಾ ಹಾ ಮಾಡ್ರಲ್ಲ.
ಒಬ್ಬ ಗಣಮಗ ಅಣ್ಣ ನೀರ ಬಿಟ್ಟ ತಪಸ್ ಮಾಡ್ತಿರ್ತಾನೆ.
ಹಾ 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 ಅಣ್ಣ ನೀರ ಬಿಟ್ಟು ತಪಸ್ ಮಾಡ್ತಿರ್ತಾನ.
ಹಾ, ತಪಸ್ಸು ಮಾಡುವಾಗ ಮರಣ ಹೊಂದ್ಯಾನ.
ಹೌದು. ಹಾ ಹಾ ತೀರ್ಕೊಂಡಾನ.
ಹೌದಲ್ಲ? ಹಾ, ತಿರ್ಕೊಂಡವ ಯಾರು?
ಯಾರು?
ಸರಗೂರು ಕಲಾವಂತರು ಬಾಂದ್ರ ಹೇಳ್ಬೋದು, ಬರ್ಬೋದು, ಬಿಡ್ಬೋದು.
ಹೌದು ಹೌದು.
ಅದಕ್ಕ ಬಾಳ ಮಾತಾಡ್ತೇವೆ ಆಗ್ತಕ್ಕಂಥ ಮಾತಿಲ್ಲ.
ಹಾ ಹಾ ಇಲ್ಲ ಹೌದು.
ಹೌದಲ್ಲ? ಯಥಾ ಪ್ರಕಾರ ಇನ್ನೂ ಐತ್ ನೋಡಿ ಹಾಡೋಣ.
ಹಾಡಿ.
ಹಾಡು ಸರಗೂರು ಕಲಾವಂತರು ಚಾನ್ಸ್ ಕೊಡೋಣ.
ಹೌದು ಹೌದು.
ಯಾಕಾರ ಆಗಿದಿ ಹೆಂಗಸ,
ಹೆಂಗಸ
ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿಯಿಲ್ಲ ಒಟ್ಟ ನಿನ್ನ ಮನಸ.
ಹೆಂಗಸ ಯಾಕರಾಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ. ಯಾಕರಾಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ಒಟ್ಟ ಮನಸ ಮನಸ.
ಯಾಕಾರ ಯಾಕಾರ ಆಗಿದಿ ಹೆಂಗಸ, ಸರಿಯಿಲ್ಲ ಒಟ್ಟ ನಿನ್ನ ಮನಸ.
ಹೆಂಗಸ ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಯಾಕರಾಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ. ಯಾಕರಾಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ.
ಆ ಇಟ್ಟ ನಡಲಿಲ್ಲ ವಿಶ್ವಾಸ, ಗಂಡಗ ಮಾಡಿದಿ ಮೋಸ.
ಇಟ್ಟ ನಡಲಿಲ್ಲ ವಿಶ್ವಾಸ ನಿನ್ನ ಗಂಡಗ ಮಾಡಿದಿ ಮೋಸ.
ನೀ ಇಟ್ಟ ನಡಲಿಲ್ಲ ವಿಶ್ವಾಸ, ಗಂಡಗ ಮಾಡಿದಿ ಮೋಸ.
ಇಟ್ಟ ನಡಲಿಲ್ಲ ವಿಶ್ವಾಸ ನಿನ್ನ ಗಂಡಗ ಮಾಡಿದಿ ಮೋಸ.
ಪರ ಪುರುಷರ ಮೇಲೆ ಕಂಡಿ ಕನಸ,
ಯಾರೇದವನ ಮೇಲೆ ಮಾಡಿ ಮನಸ,
ಬ್ಯಾರೆದವನ ಮೇಲೆ ಮಾಡಿ ಮನಸ.
ಬ್ಯಾರೇದವನ ಮೇಲೆ ಮಾಡಿ ಮನಸ,
ಅಡಿಗೊಮ್ಮಿ
ಆಗತಿ ನಾಶ.
ಯಾಕಾರ ಯಾಕಾರ ಆಗಿದಿ ಹೆಂಗಸ, ಸರಿಯಿಲ್ಲ ಒಟ್ಟ ನಿನ್ನ ಮನಸ.
ಯಾಕಾರ ಹೆಂಗಸ ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿಯಿಲ್ಲ ಒಟ್ಟ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಒಟ್ಟ ನಿನ್ನ ಮನಸ ಮನಸ.
ಯಾಕಾರ ಆಗಿದೆ ಹೆಂಗಸ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ.
ಚೀಟಿ ರೀ ಇಲ್ಲೇ ಹಂಗ ಹಾಡು ಅನ್ಕೊಂಡು ಇಲ್ಲೇ ಕೇಳತ್ತಂದ್ರೆ ಇಲ್ಲೇ ಬರ್ಕೊಡ್ತೀನಪ್ಪ.
ಹೊಳೆ ಹೇಳ್ಬೇಡ ಅಂತ ಹೇಳಿದ್ದಲ್ಲ ಆಗ ನಿಮ್ಗೆ.
ಏ ಹಾಡಿಲ್ಲಪ್ಪ, ಒಂದ ನೋಡಿ ಒಂದ ಸಲ ಹಾಡಿನ.
ಇಲ್ಲಿ ಒಂದು ನೋಡಿ ನಾಲ್ಕು ನಾಲ್ಕು ಸಲ ಹೇಳ್ತೀರಿ ನೀವು.
ಹಾ
ಮನೆ ಮಾಡ್ಕೊತ ಎದಕ್ ಮನೆಗೆ ಈಗ ಮನೆ ಮಾಡ್ಕೊಂಡು ಕಾರಣ
ಬರ್ಕೋತೀರಿ? ಒಬ್ಬ ಅನ್ನ ನೀರು ಬಿಟ್ಟು ತಪಸ್ ಮಾಡ್ತಿರ್ತಾನ್ರಿ.
ಒಂದು ನುಡಿ ಆದ್ರೆ ಹೊಳೆ ಒಟ್ಟ ಅನ್ಬೇಡ್ರಿ ಇಬ್ರು.
ಒಟ್ಟ ಅನ್ನಂಗಿಲ್ಲ, ಪೊಟ್ಟ ಅನ್ನಂಗಿಲ್ಲ.
ಏನಿಲ್ಲ, ಒಟ್ಟ ನೀವು ಒಂದು ತಾಸು ಹಾಡ್ರಿ ಅಂದ್ರೆ ನಿದ್ದೆ ಬರೋದು ಎಲ್ಲರಿಗೂ. ಒಂದು ತಾಸು ನಾವು ಇಲ್ಲಿ ಇಪ್ಪತ್ತು ನಿಮಿಷ ಟೈಮ್ ಒಟ್ಟ ಇಪ್ಪತ್ತು ನಿಮಿಷ ಅವ್ರು ಕುಲ್ಲರ ಮಾಡ್ಕೊಡ್ಬೇಕು ನೀವು.
ಮಾಡುವಾಗ ಮರಣ ಹೊಂದ್ಯಾನ್ರಿ. ಅವ ಯಾರ್ರಿ? ಹೌದು, ಮಹೇಶ್ ಮಾತಿ ನಿಮ್ಮ ಹೆಂಗಸ, ಅಕ್ಕಿ ತೊಟ್ಟ ಬಂದಾಳ ಎಮ್ಮಿ ವೇಷ.
ಮಹೇಶ್ ಮಾತಿ ನಿಮ್ಮ ಹೆಂಗಸ, ಅಕ್ಕಿ ತೊಟ್ಟ ಬಂದಾಳ ಎನ್ನಿವೇಶ.
ಮಹೇಶ್ ಮಾತಿ ನಿಮ್ಮ ಹೆಂಗಸ, ತೊಟ್ಟಗೊಂಡ ಬಂದಾಳ ಎಮ್ಮಿ ವೇಷ.
ಏ ಮಹೇಶ್ ಮಾತಿ ನಿಮ್ಮ ಹೆಂಗಸ, ಅಕ್ಕಿ ತೊಟ್ಟ ಬಂದಾಳ ಎನ್ನಿವೇಶ.
ಕೆಡಸಕ ಬಂದಾಳ ನನ್ನ ತಪಸ,
ಕೆಡಸಾಕ ಬಂದಾಳ ನನ್ನ ತಪಸ,
ಕೆಡಸಕ ಬಂದಾಳ ನನ್ನ ತಪಸ.
ಅಕ್ಕಿ ಕೆಡಸಾಕ ಬಂದಾಳ ನನ್ನ ತಪಸ.
ಮಗ ನೀನ ಅದಿ ಬದ್ಮಾಸ, ಯಾಕಾರ ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ.
ಯಾಕಾರ ಹೆಂಗಸ ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಒಟ್ಟ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ ಮನಸ. ಯಾಕಾರ ಆಗಿದೆ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ ಮನಸ.
ಅಶ್ವ ಋಷಿ ನಮ್ಮ ಗಂಡಸ, ಅವ ತ್ರಿಕಾಲ ಜ್ಞಾನಿ ಪುರುಷ.
ಏ ಅಶ್ವ ಋಷಿ ನಮ್ಮ ಗಂಡಸ, ಅವ ತ್ರಿಕಾಲ ಜ್ಞಾನಿಯ ಪುರುಷ.
ಅಶ್ವ ಋಷಿ ನಮ್ಮ ಗಂಡಸ, ಅವ ತ್ರಿಕಾಲ ಜ್ಞಾನಿ ಪುರುಷ.
ಏ ಅಶ್ವ ಋಷಿ ನಮ್ಮ ಗಂಡಸ, ಅವ ತ್ರಿಕಾಲ ಜ್ಞಾನಿಯ ಪುರುಷ.
ಕಂಡ ಹಿಡ್ದನ ನೀ ಮಾಡು ಮೋಸ,
ಕಂಡ ಹಿಡವನನ್ನೇ ಮಾಡೋ ಮೋಸ,
ಅವ ಕಂಡ ಹಿಡದ ನೀ ಮಾಡು ಮೋಸ.
ಅವ ಕಂಡ ಹಿಡವನನ್ನೇ ಮಾಡೋ ಮೋಸ.
ಇಂಥದ್ಯಾಕ ನಿನ್ನ
ನಿನ್ನ ಕೆಲಸ
ಯಾಕಾರ ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ.
ಯಾಕಾರ ಹೆಂಗಸ ಈ ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ.
ಸರಿಯಿಲ್ಲ ಒಟ್ಟ ನಿನ್ನ ಮನಸ ಮನಸ.
ಆ ಮಾಡಿದ ನಿನಗ ತ್ರಾಸ, ಶಾಪ ಕೊಟ್ಟನ ಬಳ ಬಿರಸ.
ಮಾಡಿದ ನಿನಗ ತ್ರಾಸ, ಶಾಪ ಕೊಟ್ಟನ ಬಾಳ ಬಿರಸ.
ಅವ ಮಾಡಿದ ನಿನಗ ತ್ರಾಸ, ಶಾಪ ಕೊಟ್ಟನ ಬಳ ಬಿರಸ.
ಅವ ಮಾಡಿದ ನಿನಗ ತ್ರಾಸ, ಶಾಪ ಕೊಟ್ಟನ ಬಾಳ ಬಿರಸ.
ಎಮ್ಮ್ಯಾಗಿ ತಿರುಗಿದೆ ಎಷ್ಟು ವರುಷ,
ಎನ್ನಾಗಿ ತಿರುಗಿದೆ ಎಷ್ಟು ವರ್ಷ,
ಎಮ್ಮ್ಯಾಗಿ ತಿರುಗಿದೆ ಎಷ್ಟು ವರುಷ,
ಎಂದಾಗಿ ತಿರುಗಿದೆ ಎಷ್ಟು ವರ್ಷ.
ಹಡದಿ ಬಂದ ಗಂಡ ಕೋಶ. ಯಾಕಾರ
ಹೌದಾ?
ಯಾಕಾರ ಆಗಿದೆ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಏ ಮನಸ
ಯಾಕಾರ ಆಗಿದೆ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ. ಯಾಕಾರ ಆಗಿದೆ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ.
ಆ ಗಂಡನ ಮ್ಯಾಲಿಡು ಮನಸ, ನಿನಗ ಒಟ್ಟ ಬರಂಗಿಲ್ಲ ತ್ರಾಸ.
ಗಂಡನ ಮ್ಯಾಲಿಡ ಮನಸ, ನಿನಗ ಒಟ್ಟ ಬರಂಗಿಲ್ಲ ತ್ರಾಸ.
ಪತಿಯ ಮ್ಯಾಲ ಇಡು ಮನಸ, ನಿನಗ ಎಂದು ಬರಂಗಿಲ್ಲ ತ್ರಾಸ.
ಪತಿಯ ಮ್ಯಾಲಿಡ ಮನಸ, ನಿನಗ ಒಟ್ಟ ಬರಂಗಿಲ್ಲ ತ್ರಾಸ.
ಅವನ ಜೋಡಿ ಮಾಡಬೇಡ ವಿರಸ,
ಅವನ ಜೋಡಿ ಮಾಡಬೇಡ ವಿರಸ,
ಅವನ ಜೋಡಿ ಮಾಡಬ್ಯಾಡ ವಿರಸ,
ಅವನ ಜೋಡಿ ಮಾಡಬೇಡ ವಿರಸ.
ಆಡಿರಾಗತಿ ನಾಸ. ಯಾಕಾರ ಯಾಕಾರ ಆಗಿದೆ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಯಾಕಾರ ಹೆಂಗಸ ಏ ಮನಸ
ಯಾಕಾರ ಆಗಿದೆ ಹೆಂಗಸ, ಸರಿಯಿಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ. ಯಾಕಾರ ಆಗಿದೆ ಹೆಂಗಸ ಸರಿಯಿಲ್ಲ ಒಟ್ಟ ನಿನ್ನ ಮನಸ ಮನಸ.
ಆ ಕೌಜಲಗಿ ನಾವಿರುವಾಸ, ಉತ್ತರಾಯ ಕೊಟ್ಟನ ಉಪದೇಶ.
ಏ ಕವದಲಿಗೆ ನಾವಿರುವಾಸ, ವಿತ್ತರಾಯ ಕೊಟ್ಟನ ಉಪದೇಶ.
ಒಡರಟ್ಟಿ ನಾವಿರುವಾಸ, ಹಲಸಿದ್ದ ಕೊಟ್ಟನ ಉಪದೇಶ.
ಒಡರಟ್ಟಿ ನಾವಿರುವಾಸ, ವಿತ್ತರಾಯ ಕೊಟ್ಟನ ಉಪದೇಶ.
ವಿಠಲನ ಪದ ಬಳ ಬಿರಸ,
ಸಣ್ಣ ವಿಠಲ ಪದ ಬಾಳ ಬಿರಸ,
ಹುಡುಗಿಗಲ್ಲಕ್ಕ ಹುಡುಗಿಗಲ್ಲಕ್ಕ ಕೊಟ್ಟಂಗ ಕಿಸ್ಸ.
ಓ
ಯಾಕಾರ ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ.
ಯಾಕಾರ ಹೆಂಗಸ ಏ ಮನಸ
ಯಾಕಾರ ಆಗಿದಿ ಹೆಂಗಸ, ಸರಿ ಇಲ್ಲ ಹುಡುಗಿ ನಿನ್ನ ಮನಸ.
ಹೆಂಗಸ ಯಾಕಾರ ಆಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಮನಸ ಮನಸ. ಯಾಕಾರ ಆಗಿದೆ ಹೆಂಗಸ ಹೆಂಗಸ ಸರಿಯಿಲ್ಲ ಹುಡುಗಿ ನಿನ್ನ ಮನಸ ಮನಸ.